ನಮಸ್ಕಾರ ಎಲ್ಲರಿಗೂ. ಮನ್ಯಾಗ ಒಂದ ಒಂದು ತೆಂಗಿನಕಾಯಿ ಇಲ್ರಿ, ಕಾಯಿ ಚಟ್ನಿ ಮತ್ತು ಭಾಳ ಮಸ್ತಾಗಿರುವಂತಹ ಈ ತೆಂಗಿನಕಾಯಿ ಹಾಕಿ ಮಾಡುವಂತಹ ದೋಸೆಯನ್ನು ಅತಿ ಸುಲಭವಾಗಿ ಭಾಳ ಮಸ್ತಾಗಿ ಮಾಡೋರಿ. ಫುಲ್ ಹತ್ತಿ ಹಂಗಿರುವಂತಹ ಸಾಫ್ಟ್ ಮತ್ತು ಸ್ಪಾಂಜಿ ಆಗಿರುವಂತಹ ಈ ದೋಸೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಭಾಳ ಇಷ್ಟ ಆಗ್ತಾವ್ರಿ. ಹೆಂಗಂತೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ನೋಡಿ ಏನು ಮಾಡಬೇಕು ಅಂತಂದ್ರೆ ಒಂದು ಮೂರು ಕಪ್ಪಷ್ಟು ನಾವಿಲ್ಲಿ ಈ ರೇಷನ್ ಅಕ್ಕಿಯನ್ನು ತೊಗೊಂಡಿರ್ತೀವಿ ರೀ. ರಾ ರೈಸ್ ಮೂರು ಕಪ್ಪಷ್ಟು ತೊಗೋರಿ. ಆಮೇಲೆ ತ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನೀವಿಲ್ಲಿ ಉದ್ದಿನಬೇಳೆ, ಆಮೇಲೆ ತ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಕಾಳುಗಳನ್ನ ಹಾಕಿ, ಅದಾದ ನಂತರ ನೀರನ್ನು ಹಾಕಿ ಅವನ್ನ ಬರೋಬ್ಬರಿಯಾಗಿ ವಾಶ್ ಮಾಡಿರಿ. ಚಂದಂಗಿ ನೀವು ಈ ರೀತಿ ಕೈಯಿಂದ ತಿಕ್ಕಿ ತೊಳಿಬೇಕು. ಆಮೇಲೆ ತ ನೀರು ಚೆಲ್ರಿ. ಅದಾದ ನಂತರ ಬೇರೆ ನೀರನ್ನು ಹಾಕಿ ಒಂದು ನಾಲ್ಕರಿಂದ ಐದು ತಾಸು ನೆನೆಯಾಕ ಬಿಟ್ಟು ಬಿಡ್ರಿ. ಇಷ್ಟ ಮಾಡಬೇಕಾಗಿರೋದು ನಿಮ್ಗೆ. ಆಮೇಲೆ ಮತ್ತೆ ವಾಪಸ್ ಬರೋಣ ತಿಳಿತಿರಲ್ಲ. ಒಂದು ನಾಲ್ಕರಿಂದ ಐದು ಗಂಟೆ ಆದ್ಮೇಲೆ ತಾವು ಬರೋಬ್ಬರಿಯಾಗಿ ನೆನೆದಿರ್ತಾವು. ಈಗ ನಾವೇನು ಮಾಡೋಣ ಅಂತಂದ್ರೆ ಇದನ್ನು ಒಂದು ಮಿಕ್ಸರ್ ಜಾರ್ದಾಗ ಎರಡು ಸಲ ಹಾಕೋಣರಿ. ಒಂದು ಸಲ ಹಾಕಿ ಅದ್ರ ಮ್ಯಾಲೆ ಒಂದು ಈಸು ನೀರನ್ನು ಸೇರಿಸಿ ಗರ್ರ ಅಂಥೇಳಿ ರುಬ್ಬಣರಿ. ಚಂದಾಗಿ ನೀವು ಈ ರೀತಿ ಸಣ್ಣಗೆ ಆಗುವಂಗೆ ರುಬ್ಬಬೇಕು ತಿಳಿತಿರಲ್ಲ. ಈ ರೀತಿಯಾಗಿ ನೀವು ಮಾಡ್ಬೇಕಾಕೈತ್ರಿ. ಬರೋಬ್ಬರಿಯಾಗಿ ಹಿಟ್ಟು ಬರ್ತೈತ್ರಿ, ಅತಿ ಸುಲಭವಾಗಿ ನೀವು ಮಾಡ್ತೀರಿ. ಇಷ್ಟಾದ್ಮೇಲೆ ತ ಒಂದು ಬೌಲ್ದಾಗ ಅಥವಾ ಒಂದು ಪಾತ್ರೆದಾಗ ಆ ಹಿಟ್ಟನ್ನು ಹಾಕ್ರಿ. ಇನ್ನು ಏನು ಮಾಡ್ರಿ, ತೆಂಗಿನಕಾಯಿ ತಗೋರಿ. ಒಂದು ಅರ್ಧ ತೆಂಗಿನಕಾಯಿ ತೊಗೊಂಡ ಅದ್ರಾಗ ಸ್ವಲ್ಪ ನೀರು ಹಾಕಿ ಒಂದು ಸಲ ಗಿರ್ರ ಅಂಥೇಳಿ ಅನ್ಸ್ಕೊಂಡು ಬರ್ರಿ. ಅದಾದ ನಂತರ ಇನ್ನೂ ಹಾಕಿ ಉಳ್ದಿತ್ತು ಅಲ್ರಿ, ಅವನು ಅದ್ರಾಗನ ಸೇರ್ಸೋನು. ಸೇರಿಸಿ ಇನ್ನೊಮ್ಮೆ ಇದನ್ನು ಎರಡನೇ ಬ್ಯಾಚನ್ನು ಸ್ವಲ್ಪ ನೀರು ಸೇರಿಸಿ ಗಿರ್ರ ಅಂಥೇಳಿ ಅನ್ಸೋನು ರೀ. ಪದ್ದ ಸರಿಯಾಗಿ ಸಣ್ಣಾಗಿ ಆ ತೆಂಗಿನಕಾಯಿ ಜೊತೆ ಕೂಡಿ ಹಿಟ್ಟು ಮಸ್ತಾಗಿ ಬರ್ತೈತ್ರಿ. ಹಿಂಗೆ ನೀವು ಮಾಡಬೇಕಾಗಿರೋದು ಗೊತ್ತಾತ್ರಲ್ಲ. ಇಷ್ಟಂತರೂ ನೀವು ಮಾಡ್ತೀರಿ. ನೋಡ್ಬೋದು ಏಕದಮ್ ಪದ್ಧ ಸರಿಯಾಗಿ ಸಣ್ಣ ಆಗೈತಿ. ಇದನ್ನು ನಾವು ಅದ ಪಾತ್ರೆ ಒಳಗನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡು ಬಿಡ್ನೋರಿ. ಭಾಳ ಸಿಂಪಲ್ಲಾಗಿ ನೀವು ಇದನ್ನು ಹಿಟ್ಟು ಮಾಡ್ಕೊಳ್ಬೋದು ರೀ. ಅಟ್ಟ ಮಸ್ತಾಗಿ ದೋಸೆನೂ ಮಾಡ್ಬೋದು. ಮುಂದೆ ನೋಡಕ್ಕಿರಿ ತಿಳಿತ್ರಲ್ಲ. ಈ ಹಿಟ್ಟನ್ನು ಏನು ಮಾಡಿರಿ, ಓವರ್ ನೈಟ್ ಇಡ್ರಿ. ಭಾಳ ಚಂದಂಗೆ ಅದು ಹುದುಗ್ ಬರ್ತೈತಿ, ಉಬ್ಬಿ ಬರ್ತೈತಿ. ಓವರ್ ನೈಟ್ ಇಟ್ಟಾದ್ಮೇಲೆ ಮುಂಜಾನೆ ನೋಡ್ಬೋದು ನೀವು ಎರಡು ಚಂದಂಗಿ ಅದು ಉಬ್ಬಿ ಬಂದೈತಿ. ಅದಕ್ಕೆ ಮತ್ತೇನು ಹಾಕೋ ಅವಶ್ಯಕತೆ ಇಲ್ಲ. ಹಿಟ್ಟು ಚಲೋತ್ನಂಗೆ ಬಂದಿರ್ತೈತ್ರಿ. ಹಿಂಗೆ ನೋಡ್ಬೋದು ನೀವು, ನೋಡಾಕನ ಖುಷಿ ಆಗಿಬಿಡ್ತೈತ್ರಿ. ಈ ರೀತಿ ಹಿಟ್ಟು ಉಬ್ಬಿ ಬಂದಿತ್ತು, ಚಂದಂಗೆ ದೋಸೆ ಮಾಡ್ಬೋದು ಅಂಥೇಳಿ ತಿಳಿತಿರಲ್ಲ. ಹಿಂಗೆ ನೀವು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಕೈತ್ರಿ. ನೀವು ನೋಡಿ ಇಷ್ಟು ಮಿಕ್ಸ್ ಮಾಡಿದ ಮೇಲ್ತ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ರಿ. ಇಲ್ಲ ಸ್ಕಿಪ್ ಮಾಡಿದ್ರು ನಡೀತೈತೆ ಸಕ್ಕರೆ ಒಲ್ಲೆ ಅಂತಂದ್ರೆ. ಆಮೇಲೆ ಒಂದು ಈಟು ನೀರು ಸೇರಿಸಿ ಅದನ್ನು ನೀವು ಗರ್ರ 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 ಅಂಥೇಳಿ ಒಮ್ಮೆ ಹೆಂಗೆ ಕೂಡಿಸಿ ಇಟ್ಕೊಂಡ್ಬಿಡ್ರಿ. ಇದಕ್ಕೆ ಭಾಳ ಮಸ್ತಾಗಿ ದೋಸೆ ಮಾಡ್ಬೋದ್ರಿ ಈ ರೀತಿ ಹಿಟ್ಟು ಮಾಡಿದ್ರಿ ಅಂತಂದ್ರೆ. ಹಿಂಗೆ ಆದ್ಮೇಲ್ತ ಮುಂದಕ್ಕೆ ನಾವು ಅದಕ್ಕೊಂದು ಚಟ್ನಿ, ಕಾಯಿ ಚಟ್ನಿ ಅನ್ನತ್ತಿದ್ರಲ್ಲ, ಸಿಂಪಲ್ ಆಗಿ ನೋಡ್ರಿ. ಒಂದು ಪಾನಾಗ ಸ್ವಲ್ಪ ಎಣ್ಣೆ ಕಾಯಿ ಕಿಟ್ಟ ಎಣ್ಣೆ ಕಾದಾದ್ಮೇಲ್ತ ಜೀರಿಗೆ, ಅದಾದ.
ಆದ್ಮೇಲೆ ಹಸಿಮೆಣ್ಸಿಕಾಯಿ ಹಾಕಿ ಸ್ವಲ್ಪ ಎಣ್ಣೆ ಒಳಗನ ಹುರಿನು ರೀ. ಅದಾದ ನಂತರ ನಾವು ಇದ್ರಾಗ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಕೊತ್ತಂಬರಿ ಸೊಪ್ಪು ಜೊತೆ ಸ್ವಲ್ಪ ಶುಂಠಿಯನ್ನು ಸೇರಿಸೋಣ ರೀ. ಶುಂಠಿ ಆದ್ಮೇಲೆ ತ ಹುರುಗಡ್ಲೆ ಸ್ವಲ್ಪ ಹಾಕೋಣ. ಹುರುಗಡ್ಲೆ ಅಥವಾ ಪುಟಾಣಿ ಹಾಕ್ರಿ. ಅದಾದ ನಂತರ ಸ್ವಲ್ಪ ಹುಣಸೆಹಣ್ಣು ಮತ್ತು ಹುರಿದಿರುವಂತಹ ಸ್ವಲ್ಪ ಶೇಂಗಾ ಹಾಕಿ ಅದನ್ನು ಒಂದೀಟ ನಾವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ರು. ಅದಾದ ನಂತರ ಅದನ್ನೆಲ್ಲ ತೊಗೊಂಡು ಬಂದು ಮಿಕ್ಸರ್ ಜಾರ್ದಾಗ ಹಾಕೋಣ ರೀ. ಮಿಕ್ಸರ್ ಜಾರ್ದಾಗ ಹಾಕಿ ನೋಡ್ಕೊಂಡು ಎಟ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸೋನು. ಅದ್ರ ಜೊತೆ ಸ್ವಲ್ಪ ಸಕ್ಕರೆ ಹೋಟೆಲ್ ಸ್ಟೈಲ್ ಅಂತೇಳಿ. ಅದಾದ ನಂತರ ತೆಂಗಿನಕಾಯಿಯನ್ನು ಇನ್ನು ಅರ್ಧ ತೆಂಗಿನಕಾಯಿ ಇರ್ತೈತಿಲ್ಲ, ಅದನ್ನು ಇಲ್ಲಿ ಹಾಕೋನು. ಅದಕ್ಕೆ ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟು ನೀರು ಸೇರಿಸಿ ಒಂದ್ಸಲ ಗರ್ರ ಅಂಥೇಳಿ ಅನ್ಸೋನು ರೀ. ನಡ್ಬರ್ಕ ಇನ್ನೊಂದು ಸ್ವಲ್ಪ ನೀರು ಹಾಕೋನು, ಮತ್ತು ಅದನ್ನು ಗೆರ್ರ ಅನ್ಸೋನು. ಇಷ್ಟ ರೀ. ಇಷ್ಟು ಮಾಡಿದ್ರಿ ಅಂತಂದ್ರೆ ಈ ಒಂದು ಕಾಯಿ ಚಟ್ನಿ ಭಾಳ ಮಸ್ತಾಗಿ ಗಟ್ಟಿ ಚಟ್ನಿನ ಇರಲ್ರಿ. ದೋಸೆ ಜೊತೆ ಏಕದಮ್ ಪದ್ಧತಿ ಒಂದು ಬೆಸ್ಟ್ ಕಾಂಬಿನೇಷನ್ ಅನಿಸ್ತೈತೆ ರೀ. ಅದಕ್ಕೆ ಒಗ್ಗರಣೆಗೆ ಅಂಥೇಳಿ ಸ್ವಲ್ಪ ಎಣ್ಣೆ ಕಾಯ್ಕಿಟ್ಟ ಸಾಸ್ವಿ, ಕೆಂಪು ಮೆಣಸಿನ್ಕಾಯಿ ರೀ, ಅದಾದ್ರೆ ಒಣ ಮೆಣಸಿನ್ಕಾಯಿ, ಆಮೇಲೆ ತ ಕರಿಬೇವನ್ನು ಹಾಕಿ ಈ ಆಮೇಲೆ ತ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿಯನ್ನು ಅದ್ರಾಗ ಸೇರಿಸಿ ಒಗ್ಗರಣೆ ಕೊಟ್ಟು ಬಿಡ್ರಿ. ಭಾಳ ಚಲೋ ಆಗ್ತೈತಿ ಈ ಒಂದು ಕಾಯಿ ಚಟ್ನಿ. ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ಇನ್ನು ವಾಪಸ್ ನಾವು ದೋಸೆಗೆ ಬರೋಣ. ತವಾ ಚಂದಂಗೆ ಕಾಯಕಿಟ್ಟತ್ರಿ. ನೀರು ಹೊಡೆದ ಸ್ವಚ್ಛ ಮಾಡಿದ ನಂತರ ನೀವು ದೋಸೆ ಹಾಕ್ಬೋದು ರೀ. ನೋಡಿ, ಇದನ್ನು ದೋಸೆ ಹಿಟ್ಟನ್ನು ಮ್ಯಾಲೆ ತವಾ ಮೇಲೆ ಹಾಕ್ತಿರ್ಲೆ, ಹಾಕಿದ ನಂತರ ತೀಡೋದ ಅವಶ್ಯಕತೆ ಏನೂ ಇಲ್ಲ. ಲಿಡ್ ಕ್ಲೋಸ್ ಮಾಡಿರಿ. ಆಮೇಲೆ ಅದನ್ನು ಬೇಯಕ್ಕೆ ಬಿಡ್ರಿ. ಒಂದು ಒಂದು ನಿಮಿಷ, ಒಂದು ದೀಡ್ ನಿಮಿಷ ಬಿಟ್ಟು ತೆಗಿರಿ. ತೆಗೆದಾದ್ಮೇಲೆ ತ ನೋಡ್ಬೋದು ನೀವು, ಗೂಡು ಗೂಡಾಗಿ ಭಾಳ ಮಸ್ತಾಗಿ ಮೆತ್ತನೆಯ ಹತ್ತಿ ಹಂಗೆ ಬರುವಂತಹ ದೋಸೆ ಎಣ್ಣೆ ಗಿಣ್ಣೆ ಏನು ಬಳಸಲಾರ್ದ ಬಂದತ್ರಿ. ಎರಡನೇ ದೋಸೆನೂ ಹಂಗೆ ಹಾಕ್ರಿ. ಸ್ವಲ್ಪ ಬೇಕಂದ್ರೆ ಹಿಂಗೆ ನೀವು ದೊಡ್ಡದು ಮಾಡ್ಕೊರಿ ತೀಡಿ. ಅದಾದ ನಂತರ ಇದಕ್ಕೆ ಮ್ಯಾಲೆ ಮುಚ್ಚಬೇಕು ಅಂತ ಏನೂ ಇಲ್ಲ. ಮ್ಯಾಲೆ ಏನು ಲಿಡ್ ಗ್ಲಿಡ್ ಕ್ಲೋಸ್ ಮಾಡ್ಲಾರ್ದ ನೋಡ್ರಿ, ಅದು ತಣ್ಣಿನ ತಾಣ ಗೂಡು ಗೂಡು ಗೂಡಾಗತ್ತೈತ್ಲೆ, ನೋಡಾಕ ಚಂದ ಕಾಣ್ತೈತ್ರಿ. ತೂತುತ್ತಾಗಿರುವಂತಹ ಭಾಳ ಮಸ್ತಾಗಿರುವಂತಹ ದೋಸೆ ಈ ರೀತಿಯಾಗಿ ಬರ್ತೈತಿ. ಇದಕ್ಕೆ ನೀವು ಬೇಕು ಅಂತಂದ್ರೆ ಬೆಣ್ಣೆ ಅಥವಾ ತುಪ್ಪವನ್ನು ಹಾಕ್ಬೋದು ರೀ. ಒಣ್ಣೆ ದೋಸೆ ನಿಮಗೇನು ಹಾಕ್ಲಾರ್ದ ತೋರಿಸಿದೀವಿ ರೀ. ಎಣ್ಣೆ ಹಾಕ್ನಂತಂದ್ರೆ ಹಾಕಿನೂ ಮಾಡ್ಕೊಳ್ಬೋದು ರೀ. ತುಪ್ಪ ಹಾಕ್ನಂದ್ರೆ ಇನ್ನೂ ಚಲೋ, ತುಪ್ಪ ಹಾಕಿ ಮಾಡ್ಕೊಳ್ಬೋದು ರೀ. ಬೆಣ್ಣೆ ಹಾಕಿ ಮಾಡ್ತಂದ್ರೆ ನೀವು ಬೆಣ್ಣೆ ಹಾಕಿ ಬೆಣ್ಣೆ ದೋಸೆನೂ ಮಾಡ್ಕೊಳ್ಬೋದು ರೀ. ಸುಲಭವಾಗಿರುವಂತಹ ದೋಸೆ ತೆಳಗುನು ಕಲರ್ ನೋಡಾಕತ್ತೀರಿ, ಚಂದ ಕಾಣತೈತ್ರಿ, ಹೌದಲ್ರಿ? ಹಿಂಗೆ ನೀವು ಮಾಡ್ಕೊಳ್ಬೋದು ರೀ. ಇನ್ನು ಮುಂದಿನ ದೋಸೆನೂ ಅದೇ ರೀತಿ ನಿಮಗೆ ಬೇಕು ಅಂತಂದ್ರೆ ಇದ್ರಾಗ ದೊಡ್ಡ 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 ದೋಸೆ ಮಾಡ್ತಂದ್ರೆ ಹಂಗೆ ಮಾಡ್ಬೋದು ರೀ. ಸಣ್ಣ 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 ಮಾಡ್ಕೋತಂದ್ರೆ ಸಣ್ಣ ಸಣ್ಣನು ಮಾಡ್ಕೊಳ್ಬೋದು ರೀ. ನೋಡ್ಬೋದು ನೀವು, ಎಲ್ಲ ದೋಸೆನೂ ತೀಡು ಅವಶ್ಯಕತೆ ಭಾಳತನ ಅಂತ ಏನೂ ಇಲ್ರಿ. ಹಿಟ್ಟ ಹಾಕಿದ್ರೆ ಸಾಕು, ಗೂಡು ಗೂಡಾಗಿ ಚೆನ್ನಾಗಿ ಬರ್ತೈತಿ. ಇದ್ರ ಮೇಲೆ ನೀವು ಬಟರ್ ಅಥವಾ ಬೆಣ್ಣೆಯನ್ನು ಹಾಕಿ ಸ್ವಲ್ಪ ಅದನ್ನು ಸವರಿದಂಗೆ ಮಾಡಿದ್ರಿ ಅಂದ್ರೆ ಚಂದಂಗಿ ಅದು ಮಸ್ತಾಗಿ ಬರ್ತೈತ್ರಿ. ಒಂದು ಸೈಡ್ ಕ್ರಿಸ್ಪಿ, ಇನ್ನೊಂದು ಸೈಡ್ ಮೆತ್ತನೇನು ಬರ್ತೈತ್ರಿ. ನೀವು ಬೇಕಂದ್ರೆ ಹಂಗೂ ಭಾಳ ತನ ಬಿಟ್ಟು ಬೇಯಿಸಿದ್ರೆ ನಡಿತೈತ್ರಿ. ಹೆಂಗೆ ಬೇಕೋ ನೀವು ಹಂಗೆ ಮಾಡ್ಕೊಳ್ಬೋದು. ನಾವು ನಿಮ್ಗೆ ಬೇರೆ ಬೇರೆ ರೀತಿಯ ಆಪ್ಷನನ್ನು ಕೊಡಾಕತ್ತೀವಿ. ಇನ್ನು ಇದ್ರ ಮೇಲೆ ದೊಡ್ಡ ದೊಡ್ಡ ಮಾಡ್ಕೊಂಡು ಎಣ್ಣೆ, ತುಪ್ಪ, ಆಮೇಲೆ ತ ಬೆಣ್ಣೆ ಇದೇನು ಹಾಕ್ಲಾರ್ದನು ಚಂದಂಗಿನ ಮಾಡ್ಕೊಳ್ಬೋದು ರೀ. ಇಷ್ಟು ಮಾಡಿದ್ರಿ ಅಂತಂದ್ರೆ ನೀವು ತೆಂಗಿನಕಾಯಿಯಿಂದ ಭಾಳ ಮಸ್ತಾಗಿರುವಂತಹ ಈ ಒಂದು ಗೂಡು ಗೂಡಾಗಿರುವಂತಹ ಮೆತ್ತನೆಯ ಸ್ಪಾಂಜಿ ದೋಸೆ ಮಸ್ತಾಗಿ ಬರ್ತೈತ್ರಿ. ಅದ್ರ ಜೊತೆ ಕಾಯಿ ಚಟ್ನಿನೂ ಅಟ್ಟ ಚಲೋತ್ತಂಗೆ ಬರ್ತೈತಿ. ಟ್ರೈ ಮಾಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.